ಇವು ಬೇರೆ ರೀ.
ಹೇ ಹೇ.
ಹೆಂಗ?
ಹೆಂಗ?
ಗೋಧಿದ್ದು ಮಸ್ತ, ಗೊಂಜಾಳ ಇದ್ದು, ಕಾಡ್ಲಿದ್ದು, ಚಜ್ಜಿದ್ದು ಇತ್ತನು ಒಗಿಬೇಕಾಗಿತ್ತಲ್ಲ.
ಹಾ.
ಅಕ್ಕಿ ಕಾಳ ಯಾಕೆ ಒಗಿತಾರು?
ಯಾಕ?
ಹಿಂದಿನ ಹಿಡ್ಕೊಂಡ ಆಕಿಗೆ ನೀ ಕಾಳ, ನಿನಗ ಅಕ್ಕಿ ಕಾಳ, ನಿಮಗಿಬ್ಬರಿಗೆ ಅಕ್ಕಿ ಕಾಳ.
ಹಾ. ಏನು ಚಾಲು ಆತು. ಮೊದಲು ಹಬ್ಬ ಇದ್ದಿ, ಸುಮ್ಮ ಇರ್ತಿದ್ದಿ. ಈ ಏನು ಕಾಳು ಹಾಕಿ ನಿನಗ?
ಕಟ್ಕೊಂಡು ಕೊಳ್ಳಾಗ ಕಾಳ. ಏನ ಅಕ್ಕಿ ಕಾಳ ಹಾಕಿದೀವಿ ನಿನಗ.
ಹಾ ಹಾ.
ಅದಕ್ಕ ನೋಡ್ರಿ, ಗಂಡ ಹೆಂಡತಿ ಜಗಳಾಡ್ಲತ್ತು ಅಂದ್ರ ಒಂದು ಮಾತು ತಾವು.
ಏನತ್ತ?
ಏನು ಕಾಳಾಗಿ ಬೆನ್ ಹತ್ತಿದೀವಿ ನೀ ನನಗ?
ಹಾ.
ಅವು ಅಕ್ಕಿ ಕಾಳು ತಳದಾಗ ಬಿದ್ದಾವ, ಹೆಂಗ ಬೆನ್ನು ಬಿಡ್ತದ್ರಿ?
ಹಂಗ್ಯಾಂಗ್ ಬಿಡ್ತೈತಿ, ಮೊದಲು ಕಟ್ಕೊಂಡದಿ.
ಸತ್ತಿರುವಂತ ನಾಯಿ ಒಳಗೆ ಸೇರದೇನು ಕೊಳಂಬಿದ್ದಿತ್ತು.
ಹೌದ್.
ಆತ್ಮ ಜೀವಾತ್ಮ ದೊಡ್ಡದಿತ್ತಲ್ಲ, ಮಾಡ್ಬೇಕಾಗಿತ್ತು ಮಾಂಸ ಗೋಳೆ.
ನೀನ ಮಾಡ್ಕೋಬೇಕು. ಶರೀರ ಬಿಟ್ಟು ಮಾಡ್ಬೇಕು.
ಆಗಿಲ್ಲ. ಹಿಂಗ ಬಾಳ ಜಾಗನ್ಯಾಗ ಆಗ್ಯಾವ್ರಿ.
ಆಗ್ಯಾವ ಆಗ್ಯಾವ.
ಶಕುನಿ ಅಂತ ಶಕುನಿ ಸತ್ತ ಮೇಲ ತಾಪನ ದೇಹ ಹರ್ಕೊಂಡು ತಿಂದ ಮೇಲನ ಕೌಡಿ ತಯಾರಾಗಬೇಕಾಗ್ಯದ.
ಹಾ. ಕರೆ ಐತಿ.
ಅಲ್ಲಿ ಶರೀರ ಉಂಡಾನ ಅಪ್ಪನ ಮಗ ಅಪ್ಪಂದು.
ಶರೀರ ಒಳಗ ತಯಾರಾಗೈತಿ ಎಲ್ಲ.
ಯಾ ನಡಿಲ್ರಿ ಸಣ್ಣ.
ನಡೀಲಿ. ಯಾಕ್ರಿ?
ದೇಹ ಹೆಂಡತಿ ಜೀವ ಗಂಡ ಏ ಕೂಗತಾವ ಶಾಸ್ತರ, ಹಿಂಗ ಹೇಳತಾರೋ ಪಂಡಿತರ.
ಶಾಸ್ತರ ಪಂಡಿತರ
ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿದವ.
ಯಾರಾಗಿಯಾಗ
ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ
ಕುಂಕುಮ ಹಚ್ಚಿದವರ್ಯಾರಾಗಿಯಾಗ
ಮನೆಯ ನೋಡಲಕ ಬಂದವರು ಯಾರು? ಏ ಬಂದು ಬೀಗ್ತಿ ಬೀಗರ, ನೀ ಹೇಳು ಅವರ ಹೆಸರ. ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಮನಿಯವರಾಗಿ?
ಇಟ್ಟಾರ ಈ ಗಂಡಿನ ಮನೆಯವರಾಗಿಯಾಗ
ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಮನಿಯವರಾಗಿ?
ಏನೇನ ಇಟ್ಟಾರ ಈ ಗಂಡಿನ ಮನೆಯವರಾಗಿಯಾಗ
ಯಾವ ತಾರೀಕಿಗೆ ಲಗ್ನವಾದ? ಏ ಬಾಜಿ ಎಲ್ಲಿಂದ ತಂದಾರ? ಅವರು ಯಾವ ಊರ ಕೊರವ್ಯಾರ? ಏ ಕಳಸಗಿತ್ತಿ ಐರಣಿಗೆ ತಂದಾಳು ಯಾವ ಮಾಡಿದ್ವ?
ಯಾವ ಮಾಡಿದ ಕುಂಬಾರ
ಏ ಕಳಸಗಿತ್ತಿ ಐರಣಿಗೆ ತಂದಾಳು ಯಾವ ಮಾಡಿದ್ದು?
ತಂದಳು ಯಾವ ಮಾಡಿದ ಕುಂಬಾರ
ಬಾಗ ಪಜ್ಜ ಯಾವ ಮಾಡಿದ್ದು?
ಮಾಡಿದ ಕುಂಬಾರ.
ಏ ಹೇಳಬೇಕ ಯಾವ ಮಾಡಿದ್ವ?
ಯಾವ ಕುಂಬಾರ.
ಎಲಿ ಅಡಿಕೆ ಎಲ್ಲಿಂದ ತಂದಾರ? ಈ ದೈವಕ್ಕ ಹಂಚಿದವರ್ಯಾರ? ಯಾವಿದ್ದೋ ಮಠದ ಐನಾರ ಐನವರ? ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ
ಹೋಗ್ಯಾರ.
ಯಾರ ಆಗ್ಯಾರಾಗಿ? ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ
ಹೋಗ್ಯಾರ.
ಯಾರೋ ಆಗ್ಯಾರಾಗಿ? ಗೋಳದಾಳಿ ಎಲ್ಲಿಂದ ತಂದಾರ? ಗೋಳದಾಳಿ ಕಟ್ಟಿದವರ್ಯಾರ? ಆಗ ಮಂತ್ರ ಯಾರ ನೋಡದಾರ ನೋಡದಾರ? ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ?
ಹಾಕಿದವರ್ಯಾರ?
ಹಾಕಿದವರ್ಯಾರಾಗಿ? ಆವಾಗ ಅಕ್ಕಿ ಕಾಳ ಯಾರ ತಂದ
ತಂಡ ಕೊಟ್ಟಾರ?
ಹಾಕಿದವರ್ ಯಾರಾಗಿ? ಅಲ್ಲಿ ಬೋಮ ಎಲ್ಲಿಂದ ತಂದಾರ? ಆ ಬೋಮ ಮಾಡಿದವರ್ ಯಾರ? ಇದರೊಳಗ ಇಡಬ್ಯಾಡಿ ನಿಮ್ಮ ಕಸರ.
ಕಸರ ನೀವು ಕಸರ.
ಒಂದೊಂದ ಭೂಮಕ ಎಸೆಸ್ ಹೋಳ್ಗಿ ನೀಡ್ಯಾರ, ಹೋಳ್ಗಿ ನೀಡ್ಯಾರಾಗಿ.
ಎಸ್ ಹೋಗಿ ನೀಡ್ಯಾರ ನೀಡ್ಯಾರ.
ಏನ್ ಕೇಳ್ತಾರ ನೋಡ್ರಿ ಕವಿಗಳ, ಬಾಳ ಬಿರೀತಿ ಯಾವಾರ.
ಬಾಳ ಬಿರಿ ಐತಿ ವ್ಯವಹಾರ. ಹಾ ಹಾ.
ಜೀವ ಹೆಚ್ಚತ್ ಹಿಡದರಿ, ಶರೀರ ಹೆಚ್ಚತ್ ನಾ ಹಿಡ್ದನಿ.
ಇವ್ ಎರಡಕ್ಕೂ ಮದುವೆ ನಡ್ದೈತಿ.
ಇವ್ ಎರಡಕ್ಕೂ ಹೆಂಗ್ರಿ ಮದುವೆ ಆಗ್ತತಿ?
ಹೆಂಗ? ಮದುವೆ ನಡ್ದೈತಿ ಈಗ.
ಸ್ವತಃ ಅವ್ರ ಬಾಯಿಲೆ ಹೇಳ್ಯಾರ ಅವ್ರ ಏನಂತ ಹೇಳಿ, ಶರೀರ ಅಂದ್ರೆ ಹೆಂಡತಿ, ಜೀವ ಅಂದ್ರೆ ಗಂಡ.
ಹಾ. ಗಂಡ.
ಜೀವ ಗಂಡ ಆಗಬೇಕಾದ್ರ ಈಗ ಬಹಿರಂಗದೊಳಗೆ ಹೆಂಗ ಮಾಡ್ತೀವ್ರಿ?
ಹಾ. ಏನ್ ಮಾಡ್ತಾರ?
ಹುಡುಗಿದ್ದಲ್ಲಿ ಹುಡುಗ ಹೋಗ್ತಾನ ನೋಡ್ಲಾಕ, ಕುಂಕುಮ ಹಚ್ಚಲಾಕ ನಾಲ್ಕು ಮಂದಿನ ಒಯ್ತಾನ.
ಹೋಗಿ ನೋಡ್ಲಾಕ, ಕುಂಕುಮ ಹಚ್ಚಲಾಕ.
ಒಬ್ಬನ ಹೋದ್ರ ಅವನ ಮಾರಿ ಹೆಣ್ಣು ಕೊಡಂಗಿಲ್ಲ.
ಅದಕ್ಕ
ಬಹುಶಃ ತಿರುಬಡಿಕೆ ಕಾಣ್ತತಿ, ಇದಕ್ಕೆ ಹೆಣ್ಣು ಕೊಡೋದು ಬೇಡತ್ತಾರ.
ಹಾ ಹಾ.
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಹೋಗಿ ಅಕ್ಕಿನ ನೋಡ್ಲಾಕ ಹೋಗ್ಬೇಕಾದ್ರ ನಾಲ್ಕು ಮಂದಿ ಹಿರಿಯರನ್ನ ಒಯ್ತಾರ.
ಹೋಗಿ ಹೌದು.
ಹಂಗ ಈ ಶರೀರ ನೋಡ್ಲಾಕ ಬರ್ಬೇಕಾದ್ರ ಜೀವಾತ್ಮ ಅನ್ನುವಂತ ಗಂಡ ನಾಲ್ಕು ಮಂದಿ ಹಿರಿಯರ ಈ ಶರೀರ ಒಳಗ ಯಾವ ನಾಡಿ ನಾಲ್ಕು ಮಂದಿ ಹಿರಿಯರಾಗ್ಯಾರ?
ಈ ಶರೀರ ನೋಡ್ಲಾಕ. ಹಾ. ಯಾರ್ಯಾರು ನಾಲ್ಕು ಮಂದಿ ಬಂದಿದ್ರ?
ನಾಲ್ಕು ಮಂದಿ ಬಂದವ್ರ ಈ ಶರೀರ ಒಳಗಾಗಬೇಕ್ರಿ. ಮತ್ತ ಇದನ್ನ ಬಿಟ್ಟು ಕಡಿಯಾಕಾಗಬಾರದ.
ಅವ್ರು ಶಾಣ್ಯಾರ್ದಾರ. ಹೌದು.
ಅದಕ್ಕ ಜೀವ ಹೆಂಡತಿ, ಜೀವ ಶರೀರ ಹೆಂಡತಿ ಕೂಗತ್ತಾವ್ರಿ ಶಾಸ್ತ್ರ.
ಹಾ. ಹಾ. ಗಂಡ, ಹಾ.
ಹಿಂಗ ಹೇಳತ್ತಾರಿ ಪಂಡಿತರ.
ಖರೆ ಐತಿ.
ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿ ಹೋದವ್ರು ಯಾರ?
ಯಾರ್ಯಾರು ಹೋಗ್ಯಾರ?
ಬರೇ ನೋಡ್ಲಕ್ ಹೋದ ಮೇಲತ್ತ ಹಂಗ ಮಾಡಿ ಬರಂಗಿಲ್ರಿಪ್ಪ.
ಹಾ.
ಸಾಕರ್ ಪುಡಾತ್ ಮಾಡ್ತೀವಿ ನೋಡ್ರಿ ಈಗ ನಾವು ನೀವು ಕಲಿಯುಗದಾಗ.
ಹಾ.
ಸಾಕರ್ ಪುಡ ಅಂದ್ರ ಕುಂಕುಮ ಹಚ್ಚಿ ಗಟ್ಟಿ ಮಾಡಿ ಬಂದಿವತ್ತಾರ.
ಹಾ.
ಈ ಶರೀರಕ್ಕ ಕುಂಕುಮ ಹಚ್ಚಿ ಬರಬೇಕಾದ್ರ ಈ ಶರೀರ ಒಳಗ್ ಕುಂಕುಮ ಅದಾವ್ರಿ ಯಾರ?
ಕೂಕ್ ಮಾದವ್ರ ಯಾರ?
ಮತ್ ಇದು ಅಲ್ಲದರಿ.
ಮತ್ತೆ
ಈ ಮನಿ ನೋಡ್ಲಕ್ಕ ಬಂದವ್ರ ಯಾರ?
ಹಾ ಹಾ.
ಆ?
ಹೌದು.
ಕಳಸಗಿತ್ತಿ ಐರಾಣಿಗೆ, ಯಾಕಂದ್ರ ಅಗಸಿ ಬಾಗ ಕಳಸಗಿತ್ತಿ ಐರಾಣಿಗೆ ತರ್ತಾಳ.
ಹಾ. ಹಾ.
ಮದಿವೆ ಆದ ಬಳಕ ಶರೀರ ಒಳಗ ಐರಾಣಿಗೆ ಆದವ್ರ ಯಾರ?
ಇದ್ರಾಗ ಮತ್ತೆ ಕುಂಬಾರ ಯಾವ?
ಕುಂಬಾರಿ ಯಾವ?
ಹೈರಾಣಿಗೆ ಮಾಡಿದ ಕುಂಬಾರ ಒಬ್ಬ ಬೇಕಲ್ಲ.
ಒಳಗ ಬೇಕಲ್ರಿ.
ಅದಕ್ಕ ಇದ್ರೊಳಗೆ ಶರೀರದೊಳಗೆ ಬೇಕ ಅವ ಕುಂಬಾರ.
ಎಲ್ಲ ಇದ್ರೊಳಗ ಆಗ್ಬೇಕ.
ಹಾ ಹಾ.
ಇನ್ನ ಈ ಶರೀರ ಒಳಗ
ಹೌದ್. ಹಾ, ಗೌಡ ಕುಲಕರ್ಣಿ ಹೌದೌದು.
ಪಂಚರ್ ಯಾರಾಗಿ ಹೋಗ್ಯಾರ? ಮತ್ತ ಈಗ ಅಕ್ಕಿ ಕಾಳು ಒಗಿತೀವ್ರಿ.
ಒಗಿತಾರ.
ಇವು ನಮ್ಮ ಅಕ್ಕಿ ಕಾಳು, ಇವು ಬೇರೆ ರೀ.
ಹೇ ಹೇ.
ಹೆಂಗ?
ಹೆಂಗ?
ಗೋಧಿದ್ದು ಮಸ್ತ, ಗೊಂಜಾಳ ಇದ್ದು, ಕಾಡ್ಲಿದ್ದು, ಚಜ್ಜಿದ್ದು ಇತ್ತನು ಒಗಿಬೇಕಾಗಿತ್ತಲ್ಲ.
ಹಾ.
ಅಕ್ಕಿ ಕಾಳ ಯಾಕೆ ಒಗಿತಾರು?
ಯಾಕ?
ಹಿಂದಿನ ಹಿಡ್ಕೊಂಡ ಆಕಿಗೆ ನೀ ಕಾಳ, ನಿನಗ ಅಕ್ಕಿ ಕಾಳ, ನಿಮಗಿಬ್ಬರಿಗೆ ಅಕ್ಕಿ ಕಾಳ.
ಹಾ. ಏನು ಚಾಲು ಆತು. ಮೊದಲು ಹಬ್ಬ ಇದ್ದಿ, ಸುಮ್ಮ ಇರ್ತಿದ್ದಿ. ಈ ಏನು ಕಾಳು ಹಾಕಿ ನಿನಗ?
ಕಟ್ಕೊಂಡು ಕೊಳ್ಳಾಗ ಕಾಳ, ಏನ ಅಕ್ಕಿ ಕಾಳ ಹಾಕಿದೀವಿ ನಿನಗ.
ಹಾ ಹಾ.
ಅದಕ್ಕ ನೋಡ್ರಿ, ಗಂಡ ಹೆಂಡತಿ ಜಗಳಾಡ್ಲತ್ತು ಅಂದ್ರ ಒಂದು ಮಾತು ತಾವು.
ಏನತ್ತ?
ಏನು ಕಾಳಾಗಿ ಬೆನ್ ಹತ್ತಿದೀವಿ ನೀ ನನಗ?
ಹಾ.
ಅವು ಅಕ್ಕಿ ಕಾಳು ತಳದಾಗ ಬಿದ್ದಾವ, ಹೆಂಗ ಬೆನ್ ಬಿಡ್ತದ್ರಿ?
ಹಂಗ್ಯಾಂಗ್ ಬಿಡ್ತೈತಿ, ಮೊದಲು ಕಟ್ಕೊಂಡದಿ.
ಹಂಗ ಕಟ್ಕೊಂಡಿದ್ ಬೆನ್ ಬಿಡಂಗಿಲ್ಲ.
ಅದಕ್ಕ ಇದಕ್ಕೆ ಆದಾವ್ರಿ ಯಾರ ಅಕ್ಕಿ ಕಾಳ?
ಹಂಗ ಅಕ್ಕಿ ಕಾಳ ಅದಾವ್ರಿ ಯಾರ?
ಹಾ ಹಾ.
ಮತ್ತೀಗ ಅಗ್ನಿ ಸಾಕ್ಷಿಯಾಗಿ ಲಗ್ನ ಮಾಡ್ತಾರ.
ಹೌದು.
ಅಗ್ನಿ ಹೂಡ್ತಾರ.
ಹಾ.
ಆ ಅಗ್ನಿ ಹೂಡ ಹಾಕ್ಬೇಕಾದ್ರೆ ಭೂಮಾ ಹೂಡ್ರಪ್ಪ ಅಂದ್ರೆ ಅದ್ರ ಸುತ್ತಮುತ್ತ ನಾವೇನ್ ಮಾಡ್ತೀವ್ರಿ?
ಹಾ. ಹೋಳಿಗೆ ಇಡ್ತಾರ.
ಹೋಳಿಗೆ ಇಡ್ತೀವ.
ಹಾ ಹಾ.
ಈ ಶರೀರ ಒಳಗ ಹೋಳಿಗೆ ಆದವ್ರ ಯಾರ? ಏಸೇಸ್ ಹೋಳಿಗೆ ಇಡ್ತಾರ ನಾಲ್ಕು ಮೂಲಿಗೆ.
ಹೌದು, ಮತ್ತೆ ಬೇಕಲ್ಲ.
ಬೇಕಲ್ಲ.
ನಡೀತೆ.
ನೋಡೋಣ, ನಮ್ಮ ಬಾಗಪ್ಪ ಜಾಯಿ ಏನೇನು ಹೇಳ್ಕೊತ ಬರ್ತಾರಿ.
ಹೇಳ್ತಾರೆ.
ಶಾಣೆ ಅದಾರ. ಯಾಕಂದ್ರೆ ಅದ ಹೇಳಿನ್ರಲ್ಲ, ಅವ್ರಿಗೆ ವಯಸ್ಸಾದಟ್ಟು ನನಗಿನ್ನ ದಿನ ಆಗಿಲ್ಲ.
ಹಾ.
ಸುಮ್ಮ ಅವ್ರ ಕೆಳಗೆ ಏನೋ ಒಂದು ಎಲ್ಲಿದೋ ಒಂದು ಧೂಳು, ನಾನು ಅವ್ರಟ್ಟು ದೊಡ್ಡಕ್ಕಿಂತೂ ನಾ ಅಲ್ಲ.
ಅಲ್ಲ.
ಭಾಳ ಶಾನ್ಯಾರದಾರು, ತಿಳಿದವ್ರು ಅದಾರು.
ಹಾ.
ಇದರ ಜವಾಬ ಯಾವ ಲೆಕ್ಕಲೆ ಕೊಟ್ಕೋತ ಬರ್ತಾರ.
ನೋಡೋಣ.
ಎಲ್ಲಾರಿಗೂ ಎಲ್ಲ ಮಾತಾಡ್ಲಕ್ ಬರಂಗಿಲ್ರಿ ಬಾಗಪ್ಪಜ್ಜ.
ಹಾ.
ಮೂರ್ತಿ ಚಿಕ್ಕದ ಇರ್ತತಿ ಖರೆ, ಕೀರ್ತಿ ಬಹಳ ದೊಡ್ಡದಿರ್ತದ್ರಿ.
ಹಾ ಹಾ.
ಹಂಗ ನಿಮ್ಮ ದಗದ್ ಬೇರೆ, ನಮ್ಮ ದಗದ್ ಬೇರೆ ಹಿಡಿತದ್ರಿ.
ಹಾ.
ನೀವು ಮಾತಾಡಿದಂಗ ನಾವು ಮಾತಾಡ್ರೆ ಬಿರ್ಸಾಗ್ತಾವ್ರಿ ಇಷ್ಟ.
ಈ ಬಿರ್ಸ್ ಮಾತಾಡಬೇಡ್ರಿ.
ಹಾ, ಬಿರ್ಸ್ ಮಾತಾಡ್ರು ಹೆಂಗ?
ಹಾ.
ಜ್ಞಾನಿಕೋ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆಕೋ ಗದ್ದ ಮೇಲೆ ತೋದೋ ಲಾತ.
ಅದ ಆಗಬೇಕು. ಅದಾಗಬಾರ್ದು.
ಜ್ಞಾನಿ ಕುಸ್ತಿ ಆಗ್ಬೇಕಾಗ್ಯದ ಇವತ್ತು ನಮ್ಮ ರಾಡಿಗೆ ಊರಾಗ, ಗದ್ದದ ಕುಸ್ತಿ ಆಗಿರಬಾರದು.
ಅವ್ ಗದದ ಕುಸ್ತಿ ಮ್ಯಾಡು ಬ್ಯಾರೆ ಅದಾವ ಅವು ಮ್ಯಾಳುಗಳು.
ಅವರು ಮತ್ತ ಇನ್ನೊಂದ್ರಿ, ನಮ್ಮ ಗಂಡ ಹಾಡೋರ್ಗೆ ಅಗಾವ ಚಟ ಒಂದು ಬಾಳ ಸುಮಾರು ಬಿದ್ದದ್ರಿ.
ಯಾಕ?
ಬಾಗಪ್ಪ ಜಾಗ.
ಹಾ ಹಾ.
ಯಾಕಂದ್ರ ಮಲ್ಲಪ್ಪಣ್ಣ ಮತ್ತ ಕಟ್ಗಿ ಸಿಗಿಸಿದನ ಕೊಡ್ಲಿ ಹೊರ್ಯಾಕ, ಯಾವ ಕೊಡ್ಲಿ ಸಿಗಿಸಿದನ ಕಟ್ಗಿ ಹೊರ್ಯಾಗ ಒಂದು ಮರ್ತ ಒಲೆಯಾಗ ಹೋಯ್ತು.
ಹಾ. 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 ಹಾ.
ಕೊಡ್ಲಿ ಸುಟ್ಟ ಬರೇ ಕಾಮ ಉಳ್ದಿತ್ತು, ಎಂತ ಆಗದ ಮಾತು.
ಅದನ್ನ ಹಾ.
ಇದನ್ನ ಹಾಡ್ಕೋತ ಬರ್ತಾರೆ. ಮತ್ತ ಜನ ಇಲ್ಲದ ಒಂದು ಜಾತ್ರೆ ನಡೆದಿನ ಹಾದಿನ ಹರಿದಿತ್ತು. ಇದನ್ನ ಪದ ಅನ್ನೋರು ಅವ್ರ, ಮತ್ತು ಹೊಳ್ಳಿ ಹೇಳೋರು ಅವ್ರ.
ಏ, ಇದನ್ನ ಹೇಳಬೇಡ ನಾವ್ರು ಅವ್ರ.
ಏ, ಇದನ್ನ ಹೇಳ್ಬೇಡ್ರಿ ಅನ್ನೋರು ಯಾಕ?
ಇದನ್ನ ಬಿಟ್ಟು ಹೇಳ್ರಿ.
ಈ ನೀವು ಕರೆಸಿರಿ ನಮಗ್ ಹಾಡ್ಲಕ್ಕ ಇಲ್ಲಿ.
ಇಲ್ಲ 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 ಇಲ್ಲ.
ಯಾಕಂದ್ರ ಭಾಗವತ ನಿಮ್ಮ ಕೆಲಸ ಎಟ್ಟದ ನೀವು ಮಾಡ್ರಿ, ನಮ್ಮ ಕೆಲಸ ಎಟ್ಟೈತಿ ನಾವು ಮಾಡ್ತೀವಿ.
ಹಾ. ಎಲ್ಲ ಹೇಳುದು ಕೇಳುದು ಅವ್ರ ಮಾಡ್ಯಾರ, ಆ ಭಾಗನ ಬಿಡ.
ಹೇಳೋದ ಕೇಳೋದು ಬಾ ಮುಗ್ದ್ ಹೋಗೈತಿ ಅದ.
ನಡಿ ನಡಿ.
ಹೇಳೋದು ಕೇಳೋದು ಹೆಂಗಾಗೈತ್ರಿ?
ಈಗ ನಡದೈತಿ ಏನ?
ಈಗ ಮದುವೆ ಸುದ್ದಿ.
ಮದಿವಿ. ಹಾ, ಹಾ.
ಅದಕ್ಕೆ ಇನ್ನೇನು ಕೇಳ್ತಾರ ನೋಡ್ರಿ ಕವಿಗಳ.
ಏನ್ ಕೇಳ್ತಾರ ಕೇಳಿ.